Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ, ನಾನು ಇವತ್ತು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಒಂದು ಗ್ಲಾಸು ತೊಗರಿಬೇಳೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸು ಹೆಸರುಬೇಳೆನ ತೊಗೊತೀನಿ. ಬರೀ ತೊಗರಿಬೇಳೆನೇ ಉಪಯೋಗಿಸಲ್ಲ ಫ್ರೆಂಡ್ಸ್, ಯಾಕಂದರೆ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಇದೆ. ಹಾಗಾಗಿ ಒಂದು ಗ್ಲಾಸಷ್ಟು ಹೆಸರುಬೇಳೆ, ಒಂದು ಗ್ಲಾಸು, ಒಂದೂವರೆ ಗ್ಲಾಸಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ 2-3 ಸಲ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಒಂದು ದೊಡ್ಡ ಕುಕ್ಕರಿಗೆ ವಾಶ್ ಮಾಡಿರುವಂಥ ಬೇಳೆನ ಹಾಕ್ತಾಯಿದ್ದೀನಿ. ನೀಟಾಗಿ 2 ಸಲ ವಾಶ್ ಮಾಡ್ಕೊಂಡಿದ್ದೆ ಬೇಳೆನ. ಬೇಳೆನ ಫಸ್ಟ್ ಹಾಕ್ಕೊಂಬಿಡಿ. ನಾನು ಇದೇ ಥರ ಮಾಡೋದು, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಬೇಳೆನ ಹಾಕ್ಕೊಂಬಿಟ್ಟು ತರಕಾರಿ, ಟೊಮೆಟೊ, ಕ್ಯಾರೆಟು, ನೂಲ್ಕೋಲು, ಬೀನ್ಸು, ಯಾವ್ಯಾವ ತರಕಾರಿ ಇರುತ್ತೋ ಎಲ್ಲದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ಬಟಾಣಿ, ಕಡಲೆಕಾಳು ನೆನೆಸಿಟ್ಟಿರೋವಂಥದ್ದು ಸ್ವಲ್ಪ ಅಷ್ಟೇ, ಎಷ್ಟು ಬೇಕೋ ಅಷ್ಟು. ಬರೀ ಬಟಾಣಿನ ಹಾಕ್ಕೊತಾ ಇದ್ದೆ, ಮಿಕ್ಸಾಗಿ ನೆನೆಸಿಟ್ಟಿದ್ನಲ್ಲ ಅದಕ್ಕೆ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ 2 ಸಲ ತೊಳೆದಿರೋಂಥ ಅಕ್ಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನೊಂದು 2 ಪಾವು ಹಾಕಿದ್ದೀನಿ, 2 ಟೈಮಿಗೆ ಮಕ್ಳಿಗೆ ಬಾಕ್ಸಿಗೆ ನಮಗೆಲ್ಲ. ಆದಷ್ಟು ರೇಷನ್ ಅಕ್ಕಿನೇ ಉಪಯೋಗಿಸಿ ಫ್ರೆಂಡ್ಸ್. ರೇಷನ್ ಅಕ್ಕಿನೇ ಬಿಸಿಬೇಳೆಭಾತು ಚೆನ್ನಾಗಾಗೋದು. ಮಾಮೂಲಿ ಸೋನಾ ಮಸೂರಿಲಿ ಅಷ್ಟು ಚೆನ್ನಾಗಾಗಲ್ಲ. ರೇಷನ್ ಅಕ್ಕಿಲೇ ಬಿಸಿಬೇಳೆಭಾತು ಚೆನ್ನಾಗಾಗೋದು. ಅಕ್ಕಿ, ತರಕಾರಿ, ಬೇಳೆ, ಕಾಳುಗಳು ಇದೆಲ್ಲ ಪ್ರತಿಯೊಂದು ನಾನು ಒಂದೇ ಸಲ ಕೂಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಕೊಡ್ತೀನಿ. ಈಗ ನೋಡಿ, ಅಕ್ಕಿನೂ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇವಾಗ ಸ್ವಲ್ಪ ಉಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಗ್ಗರಣೆ ಹಾಕಿದ್ಮೇಲೆ ಸ್ವಲ್ಪ ಉಪ್ಪನ್ನ ಟೇಸ್ಟ್ ನೋಡಿಬಿಟ್ಟು ಹಾಕೋದಿರಂತೆ, ಯಾಕಂದರೆ ಎಲ್ಲ ಸಪ್ಪೆ ಸಪ್ಪೆ ಅನ್ಸ್ಬಿಡುತ್ತೆ, ರೈಸ್ಗೆಲ್ಲ ಇಟ್ಕೊಳೋದಿಲ್ಲ. ನೋಡಿ, ನೀರಂತೂ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ನೀರು ಎಷ್ಟು, ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಹಾಕೋತಿರಲ್ಲ, ಹಂಗೇನೆ ಒಂದು ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ಹಾಕೊಂಡ್ಬಿಡಿ, ಏನು ಪರವಾಗಿಲ್ಲ. ಆಮೇಲೆ ಅಡ್ಜಸ್ಟ್ ಮಾಡೋದು ತಪ್ಪುತ್ತೆ. ಬಿಸಿಬೇಳೆಭಾತು ತೆಳ್ಳಗೆ ಇರಬೇಕಲ್ಲ. ನೋಡಿ, ನೀರಂತೂ ನಾನು ಜಾಸ್ತಿನೇ ಹಾಕೊಂಡಿದ್ದೀನಿ. ಇಷ್ಟನ್ನ ಒಂದು 3 ವಿಷಲ್ ಕೂಗಿಸ್ಕೊಳ್ಳಿ. ಆಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ನೋಡಿ, ಹುಣಸೆಹಣ್ಣು ಮೇನ್ ಇದಕ್ಕೆ. ಸ್ವಲ್ಪ ಹುಣಸೆಹಣ್ಣನ್ನ ನೀಟಾಗಿ ತೊಳ್ಕೊಂಬಿಟ್ಟು ಹುಣಸೆಹಣ್ಣನ್ನ ನೆನೆಸಿಟ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಳ್ಳಿ, 2 ಸಲ ತೊಳ್ಕೊಂಬಿಟ್ಟು ಚೆಲ್ಲಿ ನೀಟಾಗಿ ನೆನೆಸಿಟ್ಕೊಳ್ಳಿ. ನೋಡಿ, ಈ ಥರ ತೊಳ್ಕೊಳ್ಳಿ ಫಸ್ಟು, ನೆನೆಸಿಟ್ಕೊಳ್ಳಿ. ಅದು ಕೂಗೋದ್ರೊಳಗೆ ನೀಟಾಗಿ ನೆನೆಯುತ್ತೆ. ಆಮೇಲೆ ಒಗ್ಗರಣೆ ಕೊಡುವಾಗ ಹಾಕಿರಾಗುತ್ತೆ. ನೋಡಿ, ಒಗ್ಗರಣೆಗೆ ಅಂತ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕರಿಬೇವು, ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ. ಇದು ಕೂಗಿದ ತಕ್ಷಣ ಒಗ್ಗರಣೆ ಮಾಡ್ಕೊಂಡಾಗ ತೋರಿಸ್ತೀನಿ ನಿಮಗೆ. ಗಾಯ್ಸ್, ಯಾವ ಥರ ಪಾತ್ರೆ ತೊಳಿತಿದ್ದಾಳೆ ನನ್ನ ಮಗಳು. ಪಾತ್ರೆ ತೊಳಿ ಚಳಿ ಅಂತ ಎಲ್ಲ ಸ್ವೆಟ್ರನ್ನ ಮೈಗೆ ಹಾಕೊಂಡ್ರೆ ಅವಳು ಸೊಂಟಕ್ಕೆ ಕಟ್ಕೊಂಡಿದ್ದಾಳೆ. ಈ ಥರನೂ ಪಾತ್ರೆ ತೊಳಿತಾರ ಗಾಯ್ಸ್? ನೋಡಿ ನೋಡಿ, ಕಾಯ್ತಾ ಕೂತಿದ್ದಾಳೆ ಏನಾದರೂ ಕೊಡ್ತೀನಿ ಅಂತ. ಅದು ಗೊತ್ತಿಲ್ಲ, ನಾನು ಇಷ್ಟು ಬೇಗ ನನಗೆ ತಿಂಡಿ ಮಾಡಿಲ್ಲ, ಅದಕ್ಕೆ ಬೇರೆ ಏನು ಕೊಡಲಿ ಅಂತ. ಏಯ್ C B C B C B C B C B, hi ಮಾಡು, <laughs> ಹಾಯ್ ಮಾಡೆ. ಕಣ್ಣು ನೋಡಿ ಫ್ರೆಂಡ್ಸ್, ಅವಳದು ಕಣ್ಣು ಕಣ್ಣು.
ನೀರೆಲ್ಲ ಏನಾಯಿತು ಬನ್ನಿ ಗಾಯ್ಸ್ ನೋಡೋಣ. ನೋಡಿ ಗಾಯ್ಸ್, ಇಲ್ಲಿ ನನ್ನ ಮಗ ಕಸ ಹೇಗೆ ಗುಡಿಸ್ತಾ ಇದ್ದಾನೆ. ಗುಡಿಸು ಗುಡಿಸು, ನೀಟಾಗಿ ಗುಡಿಸು. ಈ ಥರ ಕೆಲಸ ಮಾಡಿಬಿಟ್ಟು ಹೋಗಬೇಕು ಅಂತ ವಹಿಸ್ಬಿಟ್ಟಿನಿ ಫ್ರೆಂಡ್ಸ್. ಯಾಕಂದರೆ ನೀಟಾಗಿ ಅವ್ನು ಹೋದ್ಮೇಲೆ ನಾನು ಗುಡಿಸ್ಕೊತೀನಿ. ಮಕ್ಕಳಿಗೆ ಕೆಲಸ ಹೇಗೆ ಮಾಡೋದು ಅಂತ ಕಲಿಬೇಕು ಚಿಕ್ಕದ್ರಿಂದನೇ. ಈ ಥರ ಹೇಳ್ಕೊಟ್ಟಿಲ್ಲ ಅಂದರೆ ಅವರು ಸೋಂಬೇರಿತನ ಮಾಡಿಬಿಡ್ತಾರೆ. ಬೆಳಗ್ಗೆ ಎದ್ದು ಈ ಥರ ಸಗಣಿ ತುಂಬಿಟ್ಟು ಹೋಗಬೇಕು. ಇಷ್ಟು ಕೆಲಸ. ಅವಳು ಪಾತ್ರೆ ತೊಳೆದು ಹೋಗಬೇಕು ಸ್ಕೂಲ್ಗೆ ಹೋಗೋದ್ರೊಳಗೆ. ಹಂಗಾದರೆ ತಿಂಡಿ, ಇಲ್ಲಾಂದರೆ ಇಲ್ಲ. ನೀರಲ್ಲಿ ಏನಾಯಿತು ನೋಡೋಣ. ಅಯ್ಯೋ ನೋಡಿ, ಎಲ್ಲ ಕೆಟ್ಟೋಗಿದೆ ಫ್ರೆಂಡ್ಸ್. ಮೊಟ್ಟೆ ಹಾಕ್ತೀನಿ ರೀ. ಸುಂದ್ರ ಬಿಸಿಲು ಕಾಯಿಸ್ಕೊಂಡು ಹೆಂಗೆ ಕೂತಿದ್ದಾನೆ ಅಂತ ಇವತ್ತು. ಹಿಮ ನೋಡಿ ಫ್ರೆಂಡ್ಸ್, ಇನ್ನಾಲೆ ಟೈಮ್ 7:30 7:45 ಆಗ್ತಾ ಬಂದೈತೆ. ಇನ್ನು ಹೆಂಗೆ ಹಿಮ ಬಿದ್ದೈತೆ ದೂರದಲ್ಲಿ ನೋಡಿ ಎಷ್ಟಕ್ಕೊಂದು ಚಳಿಗೆ. ಪಾಪ ನಮ್ಮ ಚಾರ್ಲಿನೂ ಬಿಸಿಲು ಕಾಯಿಸ್ತಿದ್ದಾನೆ, ಬಿಸಿಲು ಬಂದಿಲ್ಲ. ಈ ಥರ ಗಬ್ಬು ಗಬ್ಬಾಗಿ ಗಬ್ಬು ಗಬ್ಬಾಗಿ ಗುಡಿಸಿದ್ದಾನೆ. ಇದನ್ನೆಲ್ಲ ನಾನು ಇನ್ನೊಂದ್ಸಲ ನೀಟಾಗಿ ಮಾಡ್ಕೋಬೇಕು. ಇಷ್ಟೇ ಇವನ ಕೆಲಸ. ಗಾಯ್ಸ್, ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ರು ಅಂಡೆ ಒಲೆ ಓಪನಿಂಗ್ ಯಾವಾಗ. ನನ್ನ ವೈಟಿ ಫ್ರೆಂಡ್ಸು ನೋಡಿ ಓಪನ್ ಆಗಿದೆ ಇವಾಗ. ಅಯ್ಯೋ ಚೆನ್ನಾಗೇನೋ ಉರಿಯುತ್ತೆ ಫ್ರೆಂಡ್ಸ್, ಆದರೆ ಮಿಸ್ಟೇಕ್ ಮಾಡಿಬಿಟ್ಟಿದ್ದಾರೆ. ನೀರೇ ಹೋಗಲ್ಲ ನೋಡಿ, ಹಂಗೊಂದು ಹತ್ರ ನಿಂತ್ಕೊಂಡ್ಬಿಡುತ್ತೆ. ಏನು ಪ್ರಾಬ್ಲಮೋ ಗೊತ್ತಿಲ್ಲ. ಅವ್ರನ್ನ ಮತ್ತೆ ಹಿಡಿಯೋದು ಕಷ್ಟ. ನೀರು ಕಾಯಿಸೋದು ಅಂದರೆ ಹಿಂಸೆ. ಮುಂದೆ ಕುತ್ಕೊಂಡು ಉರಿ ಹಾಕಿದರೆ ಚೆನ್ನಾಗಿ ಕಾಯುತ್ತೆ ಫ್ರೆಂಡ್ಸ್. ಒಳಗಡೆ ಏನಾದರೂ ಸ್ವಲ್ಪ ಹೋದ್ವಿ ಅಂದರೆ ಕೆಟ್ಟೋಗ್ಬಿಡುತ್ತೆ. ಅಲ್ಲಿ ಇಲ್ಲಿ ಅದು ಹತ್ಕೊಂಡ್ಲಿ. ಇದೊಂದು ಕೂಗಿದರೆ ಫ್ರೆಂಡ್ಸ್ ಆಮೇಲೆ ಒಗ್ಗರಣೆಗೆ ಹಾಕಬೇಕು. ಪಾತ್ರೆ ಅಂತೂ ತೊಳಿತಿದ್ದಾರೆ ಮೇಡಮರು. ಬಟ್ಟೆ ನೆನೆಸ್ಬೇಕು ನೋಡಿ, ಬ್ಯಾಗಲ್ಲಿ ತುಂಬಿಕ್ಕಿರೋದು ಬಟ್ಟೆ ನೆನೆಸ್ಬೇಕು. ಯಾವ್ಯಾವ ವಾರ ಮಾಡಬೇಕು, ದೇವ್ರ ಸಾಮಾನೆಲ್ಲ ತಂದು ಇಟ್ಟಿದ್ದಾಳೆ, ತೊಳಿಬೇಕು. ಏನೋ ಬೀಳಿಸಬೇಕು.
ಉಷಿಕಾ
ಈ ಬೆಕ್ಕಿನ ಕಾಟ ನನಗೆ ಸಾಕಾಗ್ಬಿಟ್ಟೈತಿ, ಮಕ್ಕಳ ಕಾಟ. ಇಲ್ಲ, ಇರು. ಸರಿ ಆಯ್ತು. ಹ್ಞೂ ಹೋಗು. ಟೈಮ್ ಆಯಿತು. ನೋಡಿ ಫ್ರೆಂಡ್ಸ್, ಒಗ್ಗರಣೆಗೆ ಅಂತ ಸ್ವಲ್ಪ ಒಂದು ಚಿಕ್ಕ ಬಾಣಲಿಗೆ ಆಯಿಲ್ ಹಾಕಿಟ್ಟಿದ್ದೀನಿ. ಒಂದು ಸ್ಪೂನ್ ಸಾಸಿವೆ ಹಾಕೋಣ, ಸ್ಪೂನ್ ಜೀರಿಗೆ, ಕಡಲೆಕಾಯಿ ಬೀಜನೂ ಹಾಕೊಳ್ಳಿ, ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಸಪೋರ್ಟ್. ಯಾವ ಥರ ಅಷ್ಟೊಂದು ನೀರು ಹಾಕಿದ್ದೀನಿ ಫ್ರೆಂಡ್ಸ್, ಯಾವ ಥರ ಬೆಂದು ಎಲ್ಲ ಡ್ರೈ ಆಗಿಬಿಟ್ಟಿದೆ. ಕಡಲೆ ಬೀಜ ಸ್ವಲ್ಪ ಈ ಥರ ರೋಸ್ಟ್ ಆದಮೇಲೆ 4 ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಟೈಮ್ ಆಗಿದೆ, ಬೇಗ ಬೇಗ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೀವೆಲ್ಲ ಸ್ವಲ್ಪ ರೋಸ್ಟ್ ಆಗೋ ತನಕ ವೆಯ್ಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನನಗೆ ಮಕ್ಕಳು ಸ್ಕೂಲಿಗೆ ಟೈಮ್ ಆಗಿದೆ ಅಂತ ಎಲ್ಲ ಬೇಗ ಬೇಗ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಕೊಬ್ಬರಿ ತುರಿನ ತುರಿದ್ಬಿಟ್ಟು ಉದುರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಕೊಬ್ಬರಿ ಇರಲಿಲ್ಲ, ಅದಕ್ಕೆ ನಾನು ಕೊಬ್ಬರಿ ಯೂಸ್ ಮಾಡ್ತಿಲ್ಲ. ಒಣ ಕೊಬ್ಬರಿ, ತೆಂಗಿನಕಾಯಿ ಹಾಕ್ಬೇಡಿ, ಒಣ ಕೊಬ್ಬರಿನ ಯೂಸ್ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಲಿ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳಿ. ನೀಟಾಗಿ ಬೇಯ್ತಾ ಇದೆ, ಚೆನ್ನಾಗಿ ಬೇಯ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಥರ ಬೆಂದಮೇಲೆ ಸ್ವಲ್ಪ ಹುಣಸೆ ರಸನ ಬಿಟ್ಕೊಂಬಿಡಿ. ಇವಾಗ ಹುಣಸೆ ರಸ ಹಾಕ್ಕೊಳ್ಳಿ. ಈ ಹದದಲ್ಲಿ ಹುಣಸೆ ನೋಡಿ, ಹುಣಸೆ ರಸನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹುಣಸೆ ರಸ ಮೇಯ್ನು. ಚೆನ್ನಾಗಿ ಹುಣಸೆ ರಸ ಹಾಕೊಂಡ್ರೆ ಚೆನ್ನಾಗಿ ಬರೋದು. ಎಷ್ಟು ಟೊಮೊಟೊ ಹಾಕಿದ್ರೂ ಚೆನ್ನಾಗಿ ಬರೋಲ್ಲ. ಹುಣಸೆ ರಸ ಹಾಕಿದ್ಮೇಲೆ ನಿಮಗೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹೇಳ್ಕೊಡ್ತೀನಿ ನೋಡಿ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬೆಲ್ಲನ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ನಿಮಿಷ. ಕುದಿಯೋ ಟೈಮಲ್ಲಿ ಬಿಸಿಬೇಳೆಭಾತ್ ಪೌಡ್ರ್ ಹಾಕಿ. ನೀಟಾಗಿ ಬಿಸಿಬೇಳೆಭಾತ್ ಪೌಡ್ರ್ ಹಾಕ್ಬಿಟ್ಟು ಕಲಸ್ಕೊಳ್ಳಿ. ಸ್ವಲ್ಪ ಖಾರ ಎಕ್ಸ್ಟ್ರಾ ಬೇಕು ಅನ್ನೋರು ಒಂದು ಅರ್ಧ ಸ್ಪೂನು ಖಾರದ ಪೌಡ್ರ್ ಹಾಕ್ಕೊಳ್ಳಿ, ಅಚ್ಚ ಖಾರದ ಪುಡಿನ. ಇಷ್ಟೇ. ಇಷ್ಟೇ ಏನಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕ ಒಬ್ರು ಹಂಗೆ ಅನ್ಬೇಡ ಅಂದಿದ್ದಾರೆ. ಅದು ಮಾತಿನ ಭರದಲ್ಲಿ ಬಂದುಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ರೂಢಿ ಆಗ್ಬಿಟ್ಟು. ಈ ಒಗ್ಗರಣೆನ ಬೆಂದಿರೋಂಥ ನಮ್ಮ ರೈಸ್ಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಿಬಿಟ್ರೆ ಬಿಸಿಬೇಳೆ ಭಾತ್ ಅಂತೂ ರೆಡಿ ಆಗುತ್ತೆ ನೋಡಿ. ಬನ್ನಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿಬೇಳೆ ಭಾತ್ ಅಂತೂ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ತುಪ್ಪ, ಗೋಡಂಬಿ ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಿರೋದು. ನಮ್ಮ ಮನೇಲಿ ತುಪ್ಪನೂ ಇರಲಿಲ್ಲ, ಗೋಡಂಬಿನೂ ಇರಲಿಲ್ಲ, ಹಾಗಾಗಿ ಆಯಿಲಲ್ಲೇ ಮಾಡಿದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊಬ್ಬರಿ ತುರಿನೂ ಹಾಕಿದರೆ ಚೆನ್ನಾಗಿರುತ್ತೆ. ಇಷ್ಟೇ, ಬಿಸಿಬೇಳೆ ಭಾತು ರೆಡಿಯಾಗಿದೆ. ಎಲ್ಲರಿಗೂ ಸರ್ವ್ ಮಾಡಬೇಕು ನೋಡಿ. ಸ್ವಲ್ಪ ತೆಳುಗೆ ಮಾಡಿದ್ದೀನಿ, ಹಾರ್ಕೊಂಡ್ರೆ ಮತ್ತೆ ಗಟ್ಟಿ ಬಂದುಬಿಡುತ್ತೆ ಅಂತ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದೀತು ಅಂದರೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ.
ನೋಡಿ ಫ್ರೆಂಡ್ಸ್, ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಬಂದೆ ಪೂಜೆ ಮಾಡೋಣ ಅಂತ ವಾರನ. ಟಿಫನೆಲ್ಲ ಕೊಟ್ಟು ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಬಂದ್ಬಿಟ್ಟು ನಾನಿವತ್ತು ಒಂದು ಪೂಜೆ ಮಾಡೋಣ ಅಂತ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ. ಅದರಲ್ಲಿ 32 ಕಡಲೆಕಾಳನ್ನ ಎಣಿಸ್ಕೊಂಡ್ಬಿಟ್ಟು ತೊಗೊಂಡು ಹಾರ ಮಾಡ್ತಾಯಿದ್ದೀನಿ. ಕಡಲೆಕಾಳು ಹಾರನ ರಾಯರಿಗೆ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆ ಹಾರನ ಸಂಜೆ ನಾವೇನಾದರೂ ಸಂಕಲ್ಪ ಮಾಡಿಕೊಂಡು ಆ ಪೂಜೆ ಮಾಡಿ ಆ ಹಾರನ ಕಡಲೆಕಾಳನ್ನ ಗೋವಿಗೆ ತಿನ್ನಿಸಿದ್ರೆ ನಾವು ಹೇಳ್ಕೊಂಡಿದ್ದು ಈಡೇರುತ್ತೆ ಅಂತ ಒಂದು ವಿಡಿಯೋದಲ್ಲಿ ನೋಡಿದ್ದೆ ಫ್ರೆಂಡ್ಸ್. ನಾನು ಅದಕ್ಕೇ 9 ವಾರ ಮಾಡಬೇಕಂತೆ ಅದು ಸಂಕಲ್ಪ ಮಾಡಿಕೊಂಡು ನಾನು ಮಾಡೋಣ, ಯಾಕೆ ಮಾಡಬಾರ್ದು, ಮನೇಲಿರೋ ವಸ್ತು ಅಲ್ವಾ, ಕಡಲೆಕಾಳಲ್ವಾ ಇರುತ್ತೆ ಅಂತಂದು ರಾತ್ರಿನೇ ಕಡಲೆಕಾಳು ನೆನೆಸಿಟ್ಟಿದ್ದೆ. ಅದರಲ್ಲಿ 32 ಕಡಲೆಕಾಳನ್ನ ತೊಗೊಂಡ್ಬಿಟ್ಟು ಹಾರ ಮಾಡಿಬಿಟ್ಟು ನೋಡಿ ಈ ಥರ ಏರ್ಸಿಡ್ತಾಯಿದ್ದೀನಿ. ಆಮೇಲೆ ಹೂವು ಇತ್ತು ಸ್ವಲ್ಪ, ಅದನ್ನು ಒಂದು ಹಾರ ಮಾಡಿಬಿಡೋಣ ಅಂತಂದು, ಅದು ಹಳ್ಳಿಯವ್ರಿಗೆ ಗೊತ್ತಿರುತ್ತೆ ನಂಜಬಟ್ಲು ಹೂವು ಅಂತ ಮೊಗ್ಗಿತ್ತು, ತುಂಬ ಚೆನ್ನಾಗಿತ್ತು. ರಾಯರಿಗೆ ಹಾರ ಮಾಡಿಬಿಟ್ಟು ಹಾಕೋಣ ಅಂತ ಕಟ್ತಾಯಿದ್ದೀನಿ. ನೋಡಿ ಎಲ್ಲ ನೀಟಾಗಿ ಕಟ್ತಾಯಿದ್ದೀನಿ. ಕಟ್ಟೋದೆಲ್ಲ ಫಾಸ್ಟ್ ಮಾಡಿದ್ದೀನಿ. ಇದು ರಾಯರಿಗೆ ಕಡಲೆಕಾಳು ಹಾರನ 9 ವಾರ ನೀಟಾಗಿ 32 ಕಡಲೆಕಾಳನ್ನ ನೆನೆಸ್ಬಿಟ್ಟು ಹಾಕ್ಬಿಟ್ಟು ನಾವೇನೇ ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಕೇಳ್ಕೊಂಡಿದ್ದೆಲ್ಲ ಪರಿಹಾರ ಆಗುತ್ತೆ ಅಂತ ನಾನು ಬೇರೆ ವಿಡಿಯೋದಲ್ಲಿ ಮಾಡಿದ್ದೆ, ನೋಡಿದ್ದೆ ಸಾರಿ. ಅದನ್ನು ಮಾಡೋಣ ಅಂತಂದು ನಾನು ಸಂಕಲ್ಪ ಮಾಡಿಕೊಂಡು ಪೂಜೆ ಅಂತೂ ಮಾಡಿದೆ. ನೋಡಿ ಪೂಜೆ ಆದಮೇಲೆ ನಮ್ಮ ರಾಯರಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂದರೆ ನೋಡೋಕೆ ಎರಡು ಕಣ್ಣೇ ಸಾಲದು. ತುಳಸಿ ಒಣಗೋಗ್ಬಿಟ್ಟಿದೆ ಫ್ರೆಂಡ್ಸ್, ಒಂದೇ ಒಂದು ತುಳಸಿ ಇತ್ತು, ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ನೋಡಿ ಇದು ಕಡಲೆಕಾಳು ಹಾರ, ಆಮೇಲೆ ಮತ್ತೆ ಹೂವಿನ ಹಾರ ಎಲ್ಲ ಹಾಕ್ಬಿಟ್ಟು ರಾಯರ ಪೂಜೆ ಅಂತೂ ಮುಗಿಸಿದೆ. ತೆಂಗಿನಕಾಯಿನ ನೈವೇದ್ಯಗೆ ಅಂತ ಇಟ್ಟಿದ್ದೆ. ಮನೇಲಿ ಏನಿರುತ್ತೋ ಅದನ್ನು ಇಡ್ತಾಯಿದ್ದೀನಿ. ನಮ್ಮ ಮನೇಲಿ ರಾಯರ ಫೋಟೋ ಎರಡಿದೆ ನೋಡಿ. ಇಲ್ಲಿ ಒಂದು ವಿಗ್ರಹ ಚಿಕ್ಕ ರಾಯರಿದ್ದಾರೆ. ಎಲ್ರಿಗೂ ಪೂಜೆ ಮಾಡಿಬಿಟ್ಟು ನನಗೆ ಅದೇನೋ ಗೊತ್ತಿಲ್ಲ, ಗುರುವಾರ ಬಂತು ಅಂದರೆ ರಾಯರ ಪೂಜೆ ಮಾಡೋದೇ ನನಗೆ ತುಂಬ ಇಷ್ಟ. ಇವಾಗಂತೂ ನನಗೆ ಅವರು ಭಕ್ತಿ ಜಾಸ್ತಿ ಆಗಿಬಿಟ್ಟಿದೆ. ಅವರು ನೋಡ್ತಾಯಿದ್ರೆ ಸಾಕು ನನಗೇನೋ ಒಂಥರ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ ಪೂಜೆ ಮಾಡುವಾಗ, ಅಷ್ಟು ಒಂಥರ ಫೀಲಿಂಗು. ರಾಯರು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಂತಂದರೆ ಕಡಲೆಕಾಳು ಹಾರ, ಆಮೇಲೆ ಹೂವಿನ ಹಾರ ಎಲ್ಲ ನೋಡಿಬಿಟ್ಟು ಪೂಜೆ ಎಲ್ಲ ಆದಮೇಲೆ ತೋಟದ ಕಡೆ ಬಂದೆ. ನಮ್ಮ ಪಕ್ಕದೂರವರೇ ಬಿದಿರು ಬೇಕು ಅಂತಂದು ಬಿದಿರು ಕಡಿಯೋದಕ್ಕೆ ಅಂತ ಬಂದಿದ್ದರು. ನಮಗೆ ಏನೋ ಖಾಲಿ ಆಗಿಬಿಟ್ರೆ ಸಾಕು ಅನಿಸ್ಬಿಟ್ಟಿದೆ ಈ ಬಿದಿರು.
ನೋಡಿ ಮಧ್ಯಾಹ್ನ 1 ಗಂಟೆ, ಇನ್ನೊಂದು ಸ್ವಲ್ಪ ಇದೆ ಬಿಸಿಬೇಳೆಬಾತು. ಕೆಲ್ಸಕ್ಕೆ ಬೇರೆ ಬಂದಿದ್ದರು, ಅದಕ್ಕೆ ಸಾಂಬಾರು ಮಾಡೋಣ ಅಂತ ಸಾಂಬಾರೆಲ್ಲ ಮಾಡಿದ್ದೀನಿ ನೋಡಿ. ನಿಮಿಷ ಕಾಳು ನೆನೆಸಿಟ್ಟಿದ್ನಲ್ಲ, ಕಡಲೆಕಾಳು ಬಟಾಣಿ ಕಾಳು ಸಾಂಬಾರಿಗೆಲ್ಲ ಕೂಗ್ಸಿದ್ದೀನಿ. ಸಾಂಬಾರಂತೂ ರೆಡಿ ಆಯ್ತು. ಇದಕ್ಕೆ ಇಲ್ಲಿ ತೆಂಗಿನಕಾಯಿ ರುಬ್ಬಿರೋದನ್ನ ಹಾಕಿ ಕುದಿಸಿದ್ರೆ ಸಾಂಬಾರಂತೂ ರೆಡಿ ಆಯಿತು. ರೈಸ್ ಮಾಡಿದ್ರೆ ಅನ್ನ ಸಾಂಬಾರು ರೆಡಿ ಆಯ್ತು. ಮಧ್ಯಾಹ್ನದ ಅಡುಗೆ ಸ್ವಲ್ಪ ಕೆಲಸ ಇದೆ ಫ್ರೆಂಡ್ಸ್ ತೋಟದೊಳಗೆ, ಆಮೇಲೆ ಹೋಗ್ತೀನಲ್ಲ ನೋಡೋಣ ಅಂತ ಸಿಗ್ತೀನಿ, ಓಕೆನಾ? ನೋಡಿ ಸಾಂಬಾರಂತೂ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ ಸಾಂಬಾರು. ಕಾಯೆಲ್ಲ ಹಾಕಿದ್ಮೇಲೆ ಸಾಂಬಾರಂತೂ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಈ ಕಡೆ ರೈಸ್ ಮಾಡೋಣ ಅಂತ ನೀರು ಇಟ್ಟಿದ್ದೀನಿ. ಚೆನ್ನಾಗಿ ನೀರು ಕುದ್ದಿದ್ದಕ್ಕೆ ಅಕ್ಕಿನ ತೊಳೆದಾಕ್ಬಿಟ್ಟು ಬಸಿ ಅಂತ ಇಟ್ಟಿದ್ದೀನಿ. ಸಾಂಬಾರು ರೆಡಿ ಆಯ್ತು ಫ್ರೆಂಡ್ಸ್. ಸಾಂಬಾರನ್ನ ಆಫ್ ಮಾಡಿಬಿಡ್ತೀನಿ. ಈ ಪಾತ್ರೆ ಎಲ್ಲ ಇತ್ತು, ಪಾತ್ರೆನೂ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಸಿಂಕ್ ವಾಶ್ ಮಾಡಿಟ್ಟೆ. ಬಟ್ಟೆನೂ ನೋಡಿ ಹಾಕ್ತಾ ಇದೆ, ಬಟ್ಟೆ ಮಿಷಿನಿಗೆ ಹಾಕಿದ್ದೀನಿ. ಬಟ್ಟೆ ವಾಶ್ ಆಯಿತು ಅಂದರೆ ಆಮೇಲೆ ಎಲ್ಲ ತೆಗೆದು ಜಾಯಿಸಿ ಒಣಗಿಸ್ಬಿಟ್ಟು ಒಣಗಾಕ್ಬೇಕಷ್ಟೇ. ರೈಸ್ ಒಂದು ಅಕ್ಕಿನ ಹಾಕ್ಬಿಡ್ತೀನಿ ಫ್ರೆಂಡ್ಸ್.
ಇಲ್ಲಿ ಅಡಿಕೆಕಾಯಿ ಬಿದ್ದಿದ್ದಾವೆ, ಕಾಣಿಸ್ತಾ ಇದೆಯಾ? ನೀವು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎರಡೆರಡು ಗೊನೆ ಇದ್ದಾವೆ. ಇವೆರಡು ಗೊನೆ ಯಾರು ಕೀಳಕ್ಕೆ ಬರಲ್ಲ ಫ್ರೆಂಡ್ಸ್. ಒಣಗ್ಬಿಟ್ಟಿದ್ದಾವೆ, ಬಿದೋ ಬಿದೋ ಆಯ್ಕೊಂಡು ಹೋಗೋಣ ಅಂತಂದು. ಅಲ್ಲೊಂದು ಮರ ಇದೆ ನೋಡಿ, ಎರಡೇ ಅಡಿಕೆ ಮರ. ಕಾಣಿಸ್ತಾ ಇದೆಯಾ? ಎಲ್ಲೋಯ್ತಪ್ಪ ಅದು? ನೋಡಿ, ಅಲ್ಲೊಂದು ಮರ, ಇಲ್ಲೊಂದು ಎರಡು ಗೊನೆ ಐತೆ. ಕಾಯಿ ಕೀಳ್ಸಕ್ಕೆ ಬಂದಾಗ ಮರ್ತ್ಬಿಟ್ಟು ಎಲ್ಲ ಹಿಂಗೆ ಹಣ್ಣಾಗಿ ಹೋಗಿದ್ದಾವೆ ಫ್ರೆಂಡ್ಸ್. ಇವೆಲ್ಲ ನಾನು ನೀಟಾಗಿ ಚೀಲಕ್ಕೆ ಹಾಯ್ಕೊಂಡು ಹೋಗ್ಬಿಡೋಣ ಅಂತ. ನೋಡಿ, ಎಲ್ಲ ಹಿಂಗೆ ಹಣ್ಣಾಗ್ಬಿಟ್ಟವೆ. ಹಾಯ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇವೆಲ್ಲ ಆಯ್ತು.
ಹಳ್ಳೀಲಿಗೆ ಫ್ರೆಂಡ್ಸ್, ಒಂದು ಮರ ಎರಡು ಮರ ಅಂತಂದರೆ ಕೀಳಕ್ಕೆ ಬರೋದಿಲ್ಲ. ನಮ್ಮದು 400 ಮರ ಇಷ್ಟೇ. ಫಸ್ಲು ಬಿಡೋ ಮರನೇ ಹೋಗ್ಬಿಡ್ತು. ಈಗ ಒಂದು 7-8 ವರ್ಷದಿಂದ ಫುಲ್ ಮಳೆ ಹೋಗ್ಬಿಡ್ತಲ್ಲ, ಆವಾಗ ಫುಲ್ಲು ಬಡ್ಡಿಗೆ ಬಿದ್ದೋಗ್ಬಿಡ್ತು. ಇದು ಎರಡೇ ಎರಡು ಉಳ್ಕೊಂಡಿದೆ. ಮನೆಗೆ ಆಗುತ್ತೆ ಅಂತಂದರೆ ಆ ಟೈಮಿಗೆ ಸರಿಯಾಗಿ ಯಾರೂ ಕಿತ್ಕೊಡೋದಿಲ್ಲ. ಹಂಗಾಗಿ ಹಿಂಗೆ ಹಣ್ಣಾಗಿರೋದನ್ನೇ ಬಿದ್ದದ್ದು ಬಿದ್ದಿದ್ದು ಹಾಯ್ಕೊಂಡೋಗಿ ಮನೆ ಹತ್ರ ಹಾಕ್ತೀನಿ. ಇದನ್ನು ತೊಗೊತಾರೆ ದುಡ್ಡಿಗೆ, ಅಂದರೆ ಅರ್ಧ ರೇಟಿಗೆ ತೊಗೊತಾರೆ. ಇದೆಲ್ಲ ಫುಲ್ಲು ಒಣಗಿದ ಮೇಲೆ ಬಿಡಿಸಿ ಕೊಟ್ಟರೆ ಇದನ್ನು ಒಂದು ಅರ್ಧ ರೇಟಿಗೆ ತೊಗೊತಾರೆ. ಹಾಗಾಗಿ ಎಲ್ಲ ತೊಗೊಂಡೋಗಿ ಮನೆ ಹತ್ರ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ನಮ್ಮ ಬಿದಿರು ಕೀಳಕ್ಕೆ ಬಂದಿದ್ರಲ್ಲ, ಹೆಂಗೂ ಬಂದಿದ್ದಾರೆ ಅಂತ ನಾನು ಎಷ್ಟು ಬುದ್ಧಿವಂತೆ ಗೊತ್ತಾ? ಕಾಯಿನೆಲ್ಲ ಆರಿಸ್ಬಿಟ್ಟು ಚೀಲಕ್ಕೆ ಹಾಕ್ಬಿಟ್ಟು ಎರಡು ಚೀಲ ಮಾಡಿಟ್ಟಿದ್ದೀನಿ. ಹೆಂಗೂ ಟ್ಯಾಕ್ಟ್ರು ಮನೆ ಕಡೆ ಬರುತ್ತಲ್ಲ, ಆ ಚೀಲ ಇಟ್ಕೊಂಬಂದ್ಬಿಡ್ತಾರೆ ಅಂದ್ಕೊಂಡು ನೀಟಾಗಿ ತುಂಬಿಟ್ಟಿದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಇಟ್ಕೊಂಬರ್ತಾರೋ ಏನೋ ಗೊತ್ತಿಲ್ಲ. ಅವರು ನಮ್ಮ ಅತ್ತೆ ತಮ್ಮನ ಮಗನೇ, ನನ್ನ ತಮ್ಮನೇ, ವರ್ಷದಲ್ಲಿ ನನಗೆ ತಮ್ಮ ಆಗಬೇಕು. ಅವರು ಅವ್ರ ಪಕ್ಕದ ಮನೆಯವರು ಬಿದಿರು ಬೇಕಂತ ಕಟ್ಕೊಂಡು ಹೋಗಿ ಬಂದಿದ್ದಾರೆ. ಕಟ್ಕೊಂಡು ಹೋಗಲಿ ಅಂದ್ಕೊಂಡು ನಾನು ಎಲ್ಲ ಕಾಯಿನ ಆರಿಸ್ಬಿಟ್ಟು ತುಂಬಿಟ್ಟು ಬಂದಿದ್ದೀನಿ. ಕರಿಬೇವಿನ ಸೊಪ್ಪಂತೂ ಇಷ್ಟೊಂದು ಮರಗಳಿದ್ದಾವೆ ಫ್ರೆಂಡ್ಸ್. ಒಳ್ಳೆ ಅಪರೂಪದಾಗೆ ಚೆನ್ನಾಗಿರೋ ಕರಿಬೇವಿನ ಸೊಪ್ಪೇ ಸಿಗಲ್ಲ. ಯಾಕಂದರೆ ಇವಾಗ ಶೀತದಲ್ಲಿ ಎಲ್ಲ ಹುಳ ಒಂಥರ ಎಲೆ ಎಲ್ಲ ಕೆಟ್ಟೋಗಿರುತ್ತೆ. ಅಂದರೂ ಚೆನ್ನಾಗಿರೋದು ಕಿತ್ಕೊಂಡ್ಬಿಟ್ಟು ನಮ್ಮ ಆಂಟಿ ಎಳ್ಳಿಕಾಯಿ ಬೇಕಿತ್ತು ಅಂತಂದರು. ಅವ್ರಿಗೆ ಸ್ವಲ್ಪ ಎಳ್ಳಿಕಾಯಿ ಕಿತ್ಕೊಂಡ್ಬಿಟ್ಟು ಬ್ಯಾಗ್ಗೆ ಹಾಕ್ಕೊಂಬಿಟ್ಟು ಕರ್ಬೇವಿನ ಸೊಪ್ಪನ್ನ ಇಟ್ಕೊಂಡ್ಬಿಟ್ಟು ಅವ್ರನ್ನ ಊಟಕ್ಕೆ ಕರೆದ್ಬಿಟ್ಟು ಬಂದೆ ಮನೆ ಕಡೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಫ್ರೆಂಡ್ಸ್, ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ please. Thank you for watching.